ಸೋಲಿನಲ್ಲೂ ನಗುವವರನ್ನು ಸೋಲಿಸೋದು ಕಷ್ಟ. ಯಾರ ಜೊತೆ ಆದರೂ ಹೋರಾಟ ಮಾಡಿ ಗೆಲ್ಲಬಹುದು, ಆದರೆ ಸೋಲಿನಲ್ಲೂ ನಗುವವರನ್ನು ಸೋಲಿಸೋದು ಬಲು ಕಷ್ಟದ ಕೆಲಸ. ಏಕೆಂದರೆ ಅವರು ಸೋಲನ್ನು ಒಂದು ಅಂತಿಮ ತೀರ್ಪಾಗಿ ನೋಡೋದಿಲ್ಲ, ಬದಲಾಗಿ ಹೊಸ ಆರಂಭವೆಂದು ಸ್ವೀಕರಿಸ್ತಾರೆ. ಪ್ರಪಂಚದಲ್ಲಿ ಯುದ್ಧ, ಸ್ಪರ್ಧೆ ಎಲ್ಲವೂ ಸಾಮಾನ್ಯ. ಪ್ರತಿಯೊಬ್ಬರೂ ಗೆಲ್ಲಲು ಪ್ರಯತ್ನಿಸ್ತಾರೆ, ಆದರೆ ಎಲ್ಲರಿಗೂ ಗೆಲುವು ದಕ್ಕೋದಿಲ್ಲ. ಕೆಲವೊಮ್ಮೆ ಗೆಲ್ಲಬಹುದು, ಕೆಲವೊಮ್ಮೆ ಸೋತೇ ಬಿಡಬಹುದು. ಆದರೆ ನಿಜವಾದ ವಿಜೇತರು ಯಾರು? ಗೆದ್ದವನೇ ನಿಜವಾದ ಜಯಶೀಲನ? ಖಂಡಿತ ಇಲ್ಲ. ಸೋಲಿನಲ್ಲೂ ಆತ್ಮವಿಶ್ವಾಸ ಕಳೆದುಕೊಳ್ಳದೆ ನಗುತ್ತಾ ಮುಂದೆ ಸಾಗುವವನು ನಿಜವಾದ ಜಯಶೀಲ. ಸೋಲು ಎಂದರೆ ಶೇಕ್ಸ್ಪಿಯರ್ ಹೇಳಿದಂತೆ ಅದೊಂದು ತಾತ್ಕಾಲಿಕ ತಡೆ, ಅಂತಿಮ ಅಂತ್ಯವಲ್ಲ. ಸೋತಾಗ ನರಳುವವರು ತಮ್ಮ ತಾಳ್ಮೆ ಮತ್ತು ಶಕ್ತಿ ಕಳೆದುಕೊಳ್ತಾರೆ. ಆದರೆ ಸೋಲಿನಲ್ಲೂ ನಗುವವನು ಹೊಸ ಅವಕಾಶವನ್ನು ಹುಡುಕ್ತಾನೆ. ಆತನಿಗೆ ಸೋಲು ಒಂದು ಪಾಠ, ಹೊಸ ಉತ್ಸಾಹದ ಪ್ರೇರಣೆಯಷ್ಟೇ. ನೀವು ಹೋರಾಡಿದರೆ ಪ್ರತಿಯೊಬ್ಬನನ್ನು ಸೋಲಿಸ್ಬೋದು, ಆದರೆ ಸೋತು ಕೆಳಗೆ ಬಿದ್ದರೂ ಪುನಃ ಅವಡಗಚ್ಚಿ ಎದ್ದು ನಿಲ್ಲುವವರನ್ನು ಸೋಲಿಸಲು ಸಾಧ್ಯವಿಲ್ಲ. ಏಕೆಂದರೆ ಅವರ ಮನೋಬಲ ಜಾಸ್ತಿ ಇದೆ, ಅವರ ನಗುವಿನಲ್ಲಿ ಅವರ ಗೆಲುವಿನ ಭರವಸೆ ಇದೆ. ಹೀಗಾಗಿ ಜೀವನದಲ್ಲಿ ನೀವು ಯಾವುದೇ ಸನ್ನಿವೇಶಕ್ಕೆ ತಲೆ ತಗ್ಗಿಸಬೇಡಿ, ನಗುತ್ತಾ ಮುಂದೆ ಹೆಜ್ಜೆ ಹಾಕಿ, ನಿಮ್ಮ ಗೆಲುವು ನಿಶ್ಚಿತ.